ಬರಗುಂಟ.
ಯಾವ್ದು ಹೋರಿ?
ಅಣ್ಣ, ಹೋರಿದ ಮಾಲೂರು ಜಿಲ್ಲೆ ತಿಪ್ಸಂದ್ರ ತಾಲೂಕು ಇದ್ರದನ ತಿಪ್ಸಂದ್ರದ ಮಾಲೂರ್ದ ಹೋರಿ. ಮಾಲಕರು ಶಿವಣ್ಣವ್ರ ಅಂತೇಳಿ. ಇದು ನಾವು ಹೋರಿ ನಂತರ ಮಾರಕ್ ತಗೊಂಡಿಲ್ಲ ಅಣ್ಣ. ಪ್ರೀತಿ ಅಭಿಮಾನಕ್ಕಾಗಿ ಇಲ್ಲಿ ನಮ್ಮ ಊರ ವೆಂಕಟಾಪುರಕ್ಕೆ ಬಿಟ್ಟು ಹೋಗ್ಯಾರ. ಇಲ್ಲಿ ವೆಂಕಟಾಪುರದ ಸಾಕ ಮಾಲಕರು ಮುತ್ತುಂಗಡ ಹೊಂಬಾಡಿ ಅಂತೇಳಿ ಅವ್ರು ಅವನ ಸಾಕದ್ ಹೋರಿನ. ನಾವೆಲ್ಲ ಹುಡುಗರೆಲ್ಲ ಪ್ರೀತಿ ಅಭಿಮಾನಕ್ಕ ಹಬ್ಬ ಮಾಡಕ್ ಬರ್ತಾವಣ. ಇವಾಗ ಒಂದ್ 3-4 ವರ್ಷ ಆಯ್ತನ ಹಬ್ಬ ಮಾಡಕ್ ಕುಂತ ನಾವಿಲ್ಲಿ. ಇವಾಗ ಈ ವರ್ಷ ಮಾತ್ರ ಸಿಕ್ಕಾಪಟ್ಟೆ ಹೆಸರಾಗೈತಣ. ಅದ್ರ ತಕ್ಕಂಗ ಈ ವರ್ಷ ಪ್ರೈಸ್ ಸಿಕ್ಕತಿ. ಒಂದ್ 2-3 ಹಬ್ಬದಾಗ ನಮಗೆ ಬಂಪರ್ ಆಗ್ಲಿಲ್ಲ ಅಣ್ಣ. ಹುಲ್ಲಿನ ಕೊಪ್ಪದೊಳಗ ಒಳ್ಳೆ ಹಬ್ಬ ಮಾಡಿತ್ತು. ಅದ್ರ ತಕ್ಕಂಗನ ನಿಯತ್ತಿನ ಬಂಪರ್ ಕೊಟ್ರು.
ಅಲ್ಲಿ ಕೊಟ್ಟಾರ.
ಹಾ, ಇಲ್ಲಿ ಇವಾಗ 5 ರೌಂಡ್ ಬಿಟ್ಟವಣ. ಇವಾಗ ಇನ್ನೊಂದ್ ರೌಂಡ್ ಹೋದ್ರ 6 ರೌಂಡ್ ಆಕತಿ. ಹಬ್ಬ ಮಾತ್ರ ಚೆನ್ನಾಗ್ ಮಾಡೈತಿ. ನೋಡೋಣ ಏನ್ ಕೊಡ್ತಾರೆ ಏನ ಲಾಸ್ಟಿಗೆ ಗೊತ್ತಾಗತ್ತೆ.
ಒಂಟಿ ಕೊಂಬಿನ ಸರ್ದಾರ ಅಂತಾರಲ್ರಿ, ಅದಕ್ಕೆ ಈಗ ನೀವೇನು ಹೇಳಕ್ ಇಷ್ಟಪಡ್ತೀರಿ? ಒಂಟಿ
ಒಂಟಿ ಕೊಂಬಿನ ಸರ್ದಾರ ಅಂದ್ರ ಅಣ್ಣ ಅದ ಕೋಡು ಮುರ್ದಿತ್ತನ ಅದ್ರದ.
ಫಸ್ಟಿಗೆ
ಅದ್ರೊಳಗನ ಚಟ್ ಹೊತ್ಕೊಂಡ್ ಹೈಯೆಸ್ಟ್ ಪೇಪಿ ಹೊತ್ಕೊಂಡ್ ಹಬ್ಬ ಮಾಡ್ದತನ ಅದು. ಅದಕ್ಕಾಗೆ ಎಲ್ಲಾ ಜನ ಒಂಟಿ ಕೊಂಬಿನ ಸರ್ದಾರ ಅಂತಾರ. ಹಾ,
ಹೋರಿ ಹಬ್ಬದ ಬಗ್ಗೆ ಹೇಳಕ್ ಏನು ಇಷ್ಟಪಡ್ತೀರಿ?
ಹೋರಿ ಹಬ್ಬದ ಬಗ್ಗೆ ಏನ್ ಹೇಳಂತದ್ ಏನಿಲ್ಲ ಅಣ್ಣ. ನಿಯತ್ತಿನ ಹಬ್ಬ ಮಾಡ್ರಿ ಅನ್ನೋದು ಅಷ್ಟ ನಾವ್ ಹೇಳೋದು. ನಿಯತ್ತಿನ ಹಬ್ಬ ಮಾಡಿದ್ರ ಎಲ್ಲಾ ನಮ್ಮಂತ ಸಣ್ಣ ಹೋರಿಯರ ಬೆಳಿತಾರ, ಇದು ಮಾಡ್ತಾರ. ಹೋರಿ ಹಬ್ಬನು ಉಳಿತೈತಿ, ಬೆಳೆದು ಬೆಳಿತೈತಣ್ಣ. ಹಾ,
ಒಟ್ಟ ಈಗ ಬಹುಮಾನ ಹಾವೇರಿ ಏನ್ ಕೊಟ್ಟರ ನೀವು ಸಂತೋಷದಿಂದ ಒಯ್ಯಿ.
ನಮ್ಮ ಹೋರಿ ಹಬ್ಬ ಮಾಡಿದ ತಕ್ಕಂಗ್ ಕೊಟ್ರ ನಮಗ್ ಖುಷಿನ. ನಮ್ಮ ಹೋರಿ ಹಿಂಗ್ ಹಬ್ಬ ಮಾಡೈತಿ ಅನ್ನೋದು ಜನ ಅಂತ ನೋಡ್ರಣ್ಣ. ಜನ ಅಂತ ಪಾಸ್ ಮಾಡ್ರ ಹೋರಿನ. ಚಂದ ಹಬ್ಬ ಮಾಡೈತಿ, ಸ್ಪೀಡ್ ಐತಿ, ಚೆನ್ನಾಗೇ ಬಂದೈತಿ. ಇವತ್ತಿನ ಲೆಕ್ಕಕ್ಕ ಇದ ಟಾಪನ ಈ ಆಕಾಡಕನ. ನೋಡೋಣ, ನಾ ಪ್ರೈಸ್ ಅನೌನ್ಸ್ಮೆಂಟ್ ಇವತ್ತ ಮಾಡ್ತಾನೆ ಅಂದ್ಕ ನಾವ್ ಹೋರಿ ಹಾಕಿರೋದು. ಎಲ್ಲಿ ನಿಯತ್ತಿನ ಹಬ್ಬ ಆಕತಿ ಅಲ್ಲಷ್ಟ ಹೋರಿ ಹಾಕ್ತಾವ ನಾವು. ನಾವೊಂದ್ ಸಿಕ್ಕಲ್ಲೆಲ್ಲ ಹೋರಿ ಹಾಕಲ್ಲ.
ಮತ್ತೆ ಇಲ್ಲಿ ಹೋರಿ ಎಲ್ಲಾರು ಯಾರ್ಯಾರು ಅದಾರ ಅವ್ರು ಹೆಸರು ಹೇಳ್ರಿ.
ನಿಂತ್ಕೊಳ್ಳೋಣ. ಹೋರಿಯಿಂದ ಇರೋರ ಚಮ್ಮನ್ ಹಾಲ್ ಕಟ್ಟಿರಿ, ಆಮೇಲೆ ಮುತ್ತುಂಗಡ ಒಂಬಾಡಿ, ಸಿದ್ದಪ್ಪ ಹಿರಿಸಿಮಿ, ಇನ್ನೂ ನಮ್ ಸಣ್ಣ ಹುಡ್ರು ಸಿಕ್ಕಾ ಬಾಳ ಜನ ಅದಾರಿ. ಒಬ್ರು ಇಬ್ರು ಅಂತಲ್ಲ, ಸಿಕ್ಕಾಪಟ್ಟೆ ಜನ ಅದಾರ.
ಇದೊಂದು ಹೋರಿ ಐತಿ, ಮತ್ತೇನಾದ್ರು ಹೋರಿ ಅದಾವ ಮನ್ಯಾಗ?
ಅರೆ
ಹೋರಿ ಮತ್ತೇನಾರು ಅದಾವ? ಇದೊಂದು ಹೋರಿ
ಮನ್ಯಾಗ ಇನ್ನೂ ಯಾವ್ದು ಒಂದ್ ವರ್ಧಾ ಎಕ್ಸ್ಪ್ರೆಸ್ ಅಂತ ಐತ್ರಿ. ಈಗ ರೀಸೆಂಟ್ ಆಗಿ ಇದ್ ಬಂದ್ಮ್ಯಾಗ ಅದ್ ಮಾರಾಕ್ ಕೊಟ್ವಿ ತಮಿಳ್ನಾಡಿಗೆ. ಅಲ್ಲೋ ಒಂದ್ ಎರಡ್ ಹಬ್ಬ ಮಾಡೈತ್ರಿ ಅದು.
ಮಸ್ತ್ ಅದು ಇತ್ರಿ.
ಹಾ, ಫಸ್ಟ್ ಅದ ಐತ್ರಿ. ಇನ್ನೊಂದ್ ಐತ್ರಿ ಮನ್ಯಾಗ ಗಗ್ರಿದ VKP ಅವತಾರ ಅಂತೇಳಿ.
ಊರ್ ಮನ್ಯಾಗ ಹಂಗ ಹಿಡಿಯಕ್ ಎಲ್ಲರಿಗೆ
ಎಲ್ಲಾರು ಹೆಣ್ಮಕ್ಳು ಹಿಡಿತಾರ, ಸಣ್ಣ ಹುಡ್ರು ಹಿಡಿತಾರ.
ಇಲ್ಲಿ ಕಾಡ್ಸಲ್ಲ ಹೊರಗೆ.
ಕಾಡ್ಸೋದ್ ಪಾಡ್ಸೋದ್ ಏನ ಮಾಡಲ್ಲ ಅಣ್ಣ. ಸಣ್ಣ ಹುಡ್ರ ಸತಿ ಬಂದ್ ಹಿಡ್ಕೊರಿ. ಇದ ಹುಡುಗನ ಮೇಸದ್ ಈಗ ಅದನ್ನ ಮನ್ಯಾಗ ಆದ್ರ ಇವನ ಮೇಸವ, ಇವನ ನುಚ್ಚಿಡವ, ಇವನ ಮೈ ತೊಳ್ಯಾವ. ಹಾ ಅಣ್ಣ, ಓ ಹೆಣ್ಮಕ್ಳಾದ್ರೆ ಇಡ್ಲಿ, ಗಂಡ್ಮಕ್ಳಾದ್ರೆ ಇಡ್ಲಿ, ಸಣ್ಣ ಹುಡ್ರಾದ್ರೆ ಇಡ್ಲಿ.
ಹೊಲ ಹೊಡಿತೀರ, ಹೊಲ ಹೊಡಿತೀರಿ.
ಇಲ್ಲಿ ಹೇಳಲ್ಲ ಇವನ ಅದ್ನ ಹಿಡಿಯವ. ಬೆಳಿಗ್ಗೆ ಎದ್ದ ಗುಟ್ಲೆ ಮುಂಚೆ ಹಿಡಿಯವನ ಇವ. ಇವನ ಮೇನ್ ಅದಕ್ಕ. ಇವ ಮುತ್ತುಗೌಡ ಹೊಂಬಾಡಿ ಅಳಿಯ ಇವ, ಅಗಡಿ ಈಶ್ವರ.
ಅವ್ರು ಅಂಗಡಿ ವಿಶ್ವನಾಥ್ ಅಲ್ರಿ ಅವ್ರು?
ಹಾ, ಸಣ್ಣ ಹುಡ್ರ್ ಸತಿ ಹಿಡ್ಕಂತಾರ, ಏನ್ ಅದ್ರದ್ದೇನ್ ಸಮಸ್ಯೆ ಇಲ್ಲ. ಹಾಯೋದಿಲ್ಲ, ಒದೆಯೋದು ಪದೇದು ಏನು ಮಾಡಲ್ಲ. ಹೋರಿ ಮಾತ್ರ.
ಇವತ್ತಿನ ಹಬ್ಬ ಹೆಂಗ ನಡ್ಸ್ಕೊಟ್ರಿ?
ಬೆಳಿಗ್ಗಿಂದ ಇಲ್ಲಿವರೆಗೂ ಚಂದ ಆಗೈತನ. ಇಲ್ಲಿ ಮ್ಯಾಗ ಹೆಂಗ ಆಕತ್ ಅನ್ನೋದು ನಾ ಇನ್ನು ನೋಡಿಲ್ಲ. ಅದ ಆ ಸಾಯಂಕಾಲ ಗೊತ್ತಾಗೈತೆ ಹೆಂಗ ಹಬ್ಬ ಆಕತ್ ಅನ್ನೋದು.
Thanks. ಯಾರ ಮಾತಾಡಿದ್ರೆ ಮಾತಾಡ್ರಿ.
ಮಾತಾಡ್ ಗುರು, ನೀನ್ ಮಾತಾಡಂಗಿದ್ರೆ.
ಆಯ್ತು, thanks.
Like ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ.